ಕನ್ನಡ ಚಿತ್ರರಂಗದ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಧನಂಜಯ್ ಅವರು ಮದುವೆಯಾಗ್ತಿದ್ದಾರೆ. ಸಿಂಗಲ್ ಲೈಫ್ಗೆ ಗುಡ್ ಬೈ ಹೇಳೋ ಟೈಮ್ ದೂರವೇನಿಲ್ಲ. ತನಗಿಷ್ಟವಾಗುವಂತಹ ಹುಡುಗಿಯನ್ನೇ ಆಯ್ಕೆ ಮಾಡಿಕೊಂಡು ಮನೆಯವರ ಒಪ್ಪಿಗೆ ಮೇರೆಗೆ ಶಾಸ್ತ್ರೋಕ್ತವಾಗಿ ಹಸೆಮಣೆ ಏರಲು ಸಜ್ಜಾಗಿದ್ದಾರೆ. ಈ ಆಕ್ಟರ್ನ ಕೈ ಹಿಡಿಯೋ ಚಲುವೆ ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಡಾಕ್ಟರ್ ಧನ್ಯತಾ. ಹೌದು, ಆಕ್ಟರ್ನ ಕೈ ಹಿಡಿಯೋ ಡಾಕ್ಟರ್ ಧನ್ಯತಾ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞೆ. ಈಕೆ ಮೂಲತಃ ಕೋಟೆನಾಡು ಚಿತ್ರದುರ್ಗ ಜಿಲ್ಲೆಯವರು. ನೋಡೋಕೆ ಸಿಂಪಲ್ ಸಾದಾ ಸೀದಾ ಹುಡುಗಿ. ಈಕೆ ತೇಟ್ ನಮ್ಮ ಪಕ್ಕದ ಮನೆ ಹುಡುಗಿ ತರ ಕಾಣೋ ಇವಳು ಡಾಲಿ ಧನಂಜಯ್ ಬಾಳ ಸಂಗಾತಿಯಾಗಿ ಕೈ ಹಿಡಿಯೋ ಹುಡುಗಿ. ಈಕೆಯನ್ನ ಕಳೆದ ದೀಪಾವಳಿ ಹಬ್ಬದಂದು ಇಡೀ ಕರ್ನಾಟಕಕ್ಕೆ ಪರಿಚಯ ಮಾಡಿಕೊಟ್ಟಿದ್ರು ನಟ ಡಾಲಿ ಧನಂಜಯ್. ಸಾಮಾನ್ಯವಾಗಿ ಹೀರೋಗಳ ಜೊತೆ ಸಪ್ತಪದಿ ತುಳಿಯೋರ ಬಗ್ಗೆ ತಿಳಿದುಕೊಳ್ಳೋಕೆ ಆಸಕ್ತಿ ಇದ್ದೇ ಇರುತ್ತೆ. ಅದೇ ರೀತಿ ಧನ್ಯತಾ ಕುರಿತು ಸಾಕಷ್ಟು ಪ್ರಶ್ನೆಗಳಿರುತ್ತೆ. ಈಕೆ ಎಲ್ಲಿಯವರು, ಇವರ ಪರಿಚಯ ಆಗಿದ್ದಲ್ಲಿ, ಲವ್ ಆರ್ ಅರೇಂಜ್ ಮ್ಯಾರೇಜ್, ಹೀಗೆ ಸಾಕಷ್ಟು ಕುತೂಹಲದ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ. ಮಿಸ್ ಮಾಡದೆ ಈ ವಿಡಿಯೋ ನೋಡಿ. ಡಾಲಿ ಧನಂಜಯ್ ಹಾಗೂ ಅವರ ಬಹುಕಾಲದ ಗೆಳತಿ ವೈದ್ಯೆಯಾಗಿರುವ ಧನ್ಯತಾ ಇಬ್ಬರು ಮದುವೆ ಆಗ್ತಿದ್ದಾರೆ. ಈ ಗುಡ್ ನ್ಯೂಸ್ನ ಧನಂಜಯ್ ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡು ಭಾವಿ ಪತ್ನಿ ಜೊತೆ ಫೋಟೋಶೂಟ್ ಕೂಡ ಮಾಡಿಸಿದ್ರು. ಹಾಗೆ ಭಾವಿ ಪತ್ನಿ ಧನ್ಯತಾರ ಬಗ್ಗೆ ಪ್ರೆಸ್ ಮೀಟ್ ಕರೆದು ಅಧಿಕೃತವಾಗಿ ಮದುವೆ ಕುರಿತು ಕೆಲ ವಿಚಾರಗಳನ್ನ ಹಂಚಿಕೊಂಡು ಜೊತೆಗೆ ಮಾಧ್ಯಮದ ಮೂಲಕ ಅಭಿಮಾನಿಗಳನ್ನ ಮದುವೆಗೆ ಆಹ್ವಾನಿಸಿದ್ರು. ಧನಂಜಯ್ ಹಾಗೂ ಧನ್ಯತಾ ಇಬ್ಬರದ್ದು ಬೇರೆ ಬೇರೆ ವೃತ್ತಿ. ಧನ್ಯತಾ ವೈದ್ಯ ಆದ್ರೆ ಧನಂಜಯ್ ನಟ. ಆದರೂ ಕೂಡ ಇಬ್ಬರು ಮೆಚ್ಚಿಕೊಂಡಿದ್ದಾರೆ. ಇದಕ್ಕೆ ಕಾರಣ ಇವರ ಪೋಷಕರು. ಹೌದು, ಇವರಿಬ್ಬರ ಪೋಷಕರು ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದರಿಂದ ಅವರಿಬ್ಬರ ಪರಿಚಯವಾಗಿದೆ. ಇಬ್ಬರ ಪೋಷಕರು ಪರಿಚಯವಾದ ನಂತರ ಈ ಜೋಡಿ ಸ್ನೇಹ ಮಾಡಿಕೊಂಡಿದೆ. ಧನಂಜಯ್ ಅವರು ಹೀರೋ ಧನ್ಯತಾ ಅಭಿಮಾನಿಯಾಗಿ ಪರಿಚಯ ಆಗಿದ್ದಂತೆ. ಆಗಷ್ಟೇ ಧನ್ಯತಾ ಅವರು ಓದ್ತಿದ್ರಂತೆ. ಆಮೇಲೆ ಇನ್ಸ್ಟಾಗ್ರಾಂನಲ್ಲಿ ಧನಂಜಯ್ ಧನ್ಯತಾ ಮಾತುಕತೆಯನ್ನ ಆರಂಭಿಸಿದ್ರು. ಮೊದಲು ಸ್ನೇಹಿತರಾಗಿದ್ದ ಇವರಿಬ್ಬರು ನಂತರ ವೃತ್ತಿಯನ್ನ ಗೌರವಿಸಿ ದಾಂಪತ್ಯ ಜೀವನಕ್ಕೆ ಕಾಲಿಡಲು ನಿರ್ಧರಿಸಿದ್ದಾರೆ. ಡಾಲಿ ತಮಗೆ ಇಷ್ಟ ಆಗಿದ್ದು ಯಾಕೆ ಎನ್ನುವ ಬಗ್ಗೆ ಧನ್ಯತಾ ಹೇಳಿಕೊಂಡಿದ್ದಾರೆ. ಧನ್ಯತಾ ಡಾಲಿ ಅವರ ಸರಳತೆಯನ್ನ ಮೆಚ್ಚಿಕೊಂಡಿದ್ದಾರೆ. ಇನ್ನು ಧನ್ಯತಾ ಅವರು ಇಷ್ಟ ಆಗಿದ್ದು ಯಾಕೆ ಎನ್ನುವ ಬಗ್ಗೆ ಕೂಡ ಧನಂಜಯ್ ಹೇಳಿಕೊಂಡಿದ್ದಾರೆ. ಧನ್ಯತಾ ಯಾವಾಗಲೂ ಸಮಾಜ ಸೇವೆಯಲ್ಲಿ ನಿರತರಾಗಿರ್ತಾರಂತೆ. ಯಾವಾಗಲೂ ಅಲ್ಲಿ ಇಲ್ಲಿ ಕ್ಯಾಂಪ್ ಮಾಡ್ತಲೇ ಇರ್ತಾರಂತೆ. ಅದು ನನಗೆ ಇಷ್ಟ ಆಯ್ತು ಅಂತ ಸ್ವತಃ ಡಾಲಿ ಅವರೇ ಹೇಳಿಕೊಂಡಿದ್ರು. ನಾನು ಬ್ಯುಸಿ ಇದ್ದಾಗ ಅವರು ಅರ್ಥ ಮಾಡಿಕೊಳ್ತಾರೆ. ಇಬ್ಬರದ್ದು ಬ್ಯುಸಿ ಪ್ರೊಫೆಷನ್, ಸೊ ಇಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಸುಲಭವಾಗುತ್ತೆ, ಹೊಂದಿಕೊಂಡು ಹೋಗಲು ಇಷ್ಟು ಸಾಕು ಅಂತ ಹೇಳಿ ಡಾಲಿ ಧನಂಜಯ್ ಹೇಳಿಕೊಂಡಿದ್ದಾರೆ. ಇನ್ನು ಧನಂಜಯ್ ಹಾಗೂ ಧನ್ಯತಾ ಇಬ್ಬರು ಕೂಡ ಸಾಮಾನ್ಯ ಕುಟುಂಬದಿಂದ ಬಂದವರು. ಕೆಲವೊಮ್ಮೆ ಜನ ಜೈಕಾರ ಹಾಕಿದಾಗ ಹೀರೋ ಆದವರು ಈ ವಿಚಾರ ಮರೆಯೋದು ಸಹಜ. ಆದರೆ ನಾವು ಸಾಮಾನ್ಯ ವರ್ಗದಿಂದ ಬಂದವರು ಅನ್ನೋದನ್ನ ಆಗಾಗ ಧನ್ಯತಾ ಎಚ್ಚರಿಸ್ತಿರ್ತಾರಂತೆ. ಈ ಗುಣ ಕೂಡ ಡಾಲಿಗೆ ಇಷ್ಟ ಅಂತ ಹೇಳಿಕೊಂಡಿದ್ದಾರೆ. ಫೆಬ್ರವರಿ ಹದಿನಾರು ಅಂದ್ರೆ ನಾಳೆ ಮೈಸೂರಿನಲ್ಲಿ ಅದ್ದೂರಿಯಾಗಿ ಧನಂಜಯ್ ಅವರ ಮದುವೆ ನೆರವೇರಲಿದೆ. ಚಿತ್ರರಂಗದವರು, ರಾಜಕೀಯದವರು ಸೇರಿದಂತೆ ಅನೇಕ ಕ್ಷೇತ್ರಗಳ ಗಣ್ಯರು ಈ ವಿವಾಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಮೈಸೂರು ನಗರ ಧನಂಜಯ್ ಮತ್ತು ಧನ್ಯತಾ ಇಬ್ಬರಿಗೂ ಭಾವನಾತ್ಮಕವಾಗಿ ಕನೆಕ್ಟ್ ಆದ ಸ್ಥಳ. ಹೀಗಾಗಿ ಅಲ್ಲಿಯೇ ಹಸೆಮಣೆ ಏರುವ ನಿರ್ಧಾರ ಮಾಡಿದ್ದಾರೆ. ಈ ಮದುವೆಗೆ ಅಭಿಮಾನಿಗಳಿಗೂ ಕೂಡ ಆಹ್ವಾನ ಇದೆ. ಮೈಸೂರಿನಲ್ಲಿ ವಿದ್ಯಾಪತಿ ದ್ವಾರದ ಮೂಲಕ ಫ್ಯಾನ್ ಸಹ ಬರಬಹುದು.